ಸಿದ್ದೇಶ್ವರನ ಕ್ಷೇತ್ರಗಳಿಲ್ಲದ ಊರೇ ಇಲ್ಲ. ಲಾತೂರಿನಿಂದ ಹಿಡಿದು, ಸೊಲ್ಲಾಪುರದಿಂದ ಹಿಡಿದು, ಬಿಜಾಪುರದಿಂದ ಹಿಡಿದು ಹಾಸನದ ಸಿದ್ದೇಶ್ವರದವರೆಗೆ ಕರಾವಳಿಯ ಭಾಗದ ಅರವತ್ನಾಲ್ಕು ಮಠಗಳ ಎಲ್ಲ ದೈವ ಯಾವುದು ಅಂದ್ರೆ ಅದು ಸಿದ್ದೇಶ್ವರ ಅನ್ನುವಂಥದ್ದು. ಮಂಗಳೂರಿನ ಗುರುಪುರದ ಮಠ ಕೂಡ ಉಜ್ಜಯಿನಿಯ ಶಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇತ್ತೀಚೆಗೆ ನಾವು ನಾಗ್ಪುರದ ಸಮೀಪದ ಒಂದು ನಗರಕ್ಕೆ ಹೋಗಿದ್ವಿ ನಾವು. ಆ ನಗರದೊಳಗೆ ಹನ್ನೆರಡು ಶಾಖಾ ಮಠಗಳದಾವ. ಆ ನಗರದ ಮುಖ್ಯ ದೇವತೆ ಯಾವುದಪ್ಪ ಅಂದ್ರೆ ಸಿದ್ದೇಶ್ವರ ಸ್ವಾಮಿ. ಆ ಹನ್ನೆರಡು ಮಠಗಳಲ್ಲಿ ಎಂಟು ಮಠಗಳು ಉಜ್ಜಯಿನಿ ಪೀಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಠಗಳು. ಇವೆಲ್ಲವನ್ನು ನೋಡಿದಾಗ ಮರುಳು ಸಿದ್ಧರ ಪ್ರಭಾವ ಎಷ್ಟರ ಮಟ್ಟಿಗೆ ಇತ್ತು ಅನ್ನುವಂಥದ್ದು. ಅವರು ಕೇವಲ ಮಠವನ್ನು ನಿರ್ಮಾಣ ಮಾಡಲಿಲ್ಲ, ಆ ಭಾಗದೊಳಗೆ ಎಲ್ಲೆಲ್ಲಿ ಬರಗಾಲ ಇತ್ತು, ಕ್ಷಾಮ ಡಾಮರಗಳಿದ್ವು, ಅಲ್ಲಿ ಬಾವಿಗಳನ್ನು ನಿರ್ಮಾಣ ಮಾಡಿದ್ರು, ಕೆರೆಗಳನ್ನು ನಿರ್ಮಾಣ ಮಾಡಿದ್ರು, ಹಳ್ಳಗಳನ್ನು ನಿರ್ಮಾಣ ಮಾಡಿದ್ರು, ಜಲಾಶಯಗಳನ್ನು ಕಟ್ಟಿಕೊಂಡು ಬಂದ್ರು. ಹಾಗಾಗಿ ಈ ಪೀಠವನ್ನ ಮಳೆ ಪೀಠ, ಮಳೆ ಬಗೆಯ ಪೀಠ ಅನ್ನುವಂಥದ್ದನ್ನ ಏನು ಕರೆದುಕೊಂಡು ಬಂದಿದ್ರು, ಅದಕ್ಕೆ ಅರ್ಥಪೂರ್ಣವಾಗಿ ಅವರು ಸಮಾಜಕ್ಕೆ ತಮ್ಮ ಆ ದೈವ ಶಕ್ತಿಯ ಸೇವೆಯನ್ನ ಮಾಡಿಕೊಂಡು ಬಂದಿರತಕ್ಕಂಥದ್ದು ಕೂಡ ಅಷ್ಟೇ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ನಾವಿಲ್ಲಿ ನೆನಪಿಸಿಕೊಳ್ಳಬೇಕಾಗ್ತದೆ. ಇಲ್ಲಿ ಬಂದ ಮೇಲೂ ಕೂಡ ಬಹಳ ದೊಡ್ಡ ಇತಿಹಾಸ ಇದೆ. ರಾಷ್ಟ್ರಕೂಟರಿಗೆ, ಹೊಯ್ಸಳರಿಗೆ, ಚಾಲುಕ್ಯರಿಗೆ, ಕಲ್ಯಾಣಿ ಚಾಲುಕ್ಯರಿಗೆ, ಅಷ್ಟೇ ಅಲ್ಲ ಗಂಗರ ಕೊನೆಯ ರಾಜಮನೆತನಕ್ಕೆ, ಅಷ್ಟೇ ಅಲ್ಲ ಮಹಾರಾಷ್ಟ್ರದ ಅರ್ಜುನರಿಗೆ, ದೇವಾಣರಿಗೆ, ವಾರಂಗಲಿನ ಕಾಕತೀಯರಿಗೆ, ವಿಜಯನಗರದ ಅರಸರಿಗೆ, ಮೈಸೂರು ಅರಸರಿಗೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಕೆಳದಿಯ ಚೆನ್ನಮ್ಮನ ಸಮಾಧಿ ಇವತ್ತಿಗೂ ಕೂಡ ಉಜ್ಜಯಿನಿ ಪೀಠದಲ್ಲಿ ಇದೆ ಅನ್ನುವಂತಹ ಒಂದು ಏನು ವಿಶೇಷತೆ ಇದೆ. ಆ ಕೆಳದಿ ಚೆನ್ನಮ್ಮನಿಗೆ ಕೂಡ ರಾಜಗುರುಗಳು ಯಾರಾಗಿದ್ರು ಅಂದ್ರೆ ಅದು ಉಜ್ಜಯಿನಿ ಪೀಠದ ಜಗದ್ಗುರುಗಳಾಗಿದ್ರು ಅನ್ನುವಂಥದ್ದನ್ನು ನಾವು ಯಾವಾಗಲೂ ಕೂಡ ಸ್ಮರಣೆಯಲ್ಲಿ ಇಟ್ಕೋಬೇಕು. ಚಿತ್ರದುರ್ಗದ ಪಾಳೆಗಾರರಾಗಿರ್ಬೋದು, ಹರಪನಹಳ್ಳಿಯ ಪಾಳೆಗಾರರಾಗಿರ್ಬೋದು, ಜರ್ಮಲಿಯ ಪಾಳೆಗಾರರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ರಾಜಗುರುಗಳಾಗಿ ಅವರಿಗೆ ಸಲಹೆ ಸೂಚನೆಗಳನ್ನ, ಅಪ್ಪಣೆಯನ್ನ ಕೊಡ್ತಾ ಇದ್ರು ಅನ್ನುವಂಥದ್ದನ್ನ ಅನೇಕ ಶಿಲಾಶಾಸನಗಳಲ್ಲಿ, ತಾಮ್ರದ ಶಾಸನಗಳಲ್ಲಿ ಇರತಕ್ಕಂಥದ್ದನ್ನ ನಾವು ನೋಡುತ್ತೇವೆ. ಆ ಹಿನ್ನೆಲೆಯೊಳಗ ಶ್ರೀಪೀಠದ ಪರಂಪರೆ ಅತ್ಯಂತ ಭವ್ಯವಾಗಿರ್ತಕ್ಕಂಥದ್ದು, ದಿವ್ಯವಾಗಿರ್ತಕ್ಕಂಥದ್ದು. ಯಾವುದೇ ಜಾತಿಗೆ ಸೀಮಿತವಾಗಿ, ಯಾವುದೇ ಜನಾಂಗಕ್ಕೆ ಸೀಮಿತವಾಗಿರ್ತಕ್ಕಂಥ ಕಾರ್ಯವನ್ನು ಎಂದೂ ಕೂಡ ಶ್ರೀಪೀಠ ಮಾಡಿಲ್ಲ. ಯಾವುದೇ ಜಾತಿಯನ್ನು ಗುರುತಿಸಿ ಎಂದೂ ಕೂಡ ಕೆಲಸ ಮಾಡಿಲ್ಲ. ಎಲ್ಲರನ್ನು ಕೂಡ ತನ್ನ ಮಕ್ಕಳ ಉಪಾಧಿಯೊಳಗ, ಎಲ್ಲರನ್ನು ಕೂಡ ತನ್ನ ಶಿಶು ಮಕ್ಕಳು ಅನ್ನುವಂಥ ಭಾವದೊಳಗ ಪ್ರೀತಿ ಮಾಡತಕ್ಕಂತಹ ಒಂದು ಸರ್ವಧರ್ಮ ಸಮನ್ವಯದ ಕೇಂದ್ರ ಯಾವುದು ಅಂದ್ರೆ ಅದು ಉಜ್ಜಯಿನಿಯ ಮಹಾಪೀಠ ಅನ್ನುವಂಥದ್ದನ್ನ ನಾವೆಲ್ಲ ನೆನಪಿಟ್ಟುಕೊಳ್ಳಬೇಕು. ಅನೇಕ ಸಂದರ್ಭದಲ್ಲಿ ಅನೇಕ ಕ್ಷುದ್ರ ಶಕ್ತಿಗಳು ತಮ್ಮ ಪ್ರಯತ್ನಗಳನ್ನು ನಡೆಸಿಕೊಂಡು ಬಂದಿದ್ದಾವೆ. ಆದರೆ ಮರುಳು ಸಿದ್ಧರ ಶಕ್ತಿ ಅದೆಲ್ಲದಕ್ಕೂ ಕೂಡ ತಡೆಗೋಡೆಯಾಗಿ ರಕ್ಷಣೆಯನ್ನ ಒದಗಿಸಿದೆ ಅನ್ನುವಂಥದ್ದನ್ನ ಯಾವ ಕಾಲಕ್ಕೂ ಕೂಡ ಮರೆಯೋದಕ್ಕಾಗೋದಿಲ್ಲ.
ಆಯಾ ಕಾಲದ ಜಗದ್ಗುರುಗಳವರು ತಮ್ಮ ತಪಶಕ್ತಿಯ, ಶಿವಪೂಜಾ ಶಕ್ತಿಯ ಪ್ರಭಾವದಿಂದ ಅದೆಲ್ಲವನ್ನ ಮೆಟ್ಟಿ ನಿಂತಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಒಪ್ಪಿಕೊಳ್ಳಬೇಕಾಗ್ತದೆ. ಪರಮ ಪೂಜ್ಯ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುವರು ಮಾಡಿದಂತ ಕಾರ್ಯ ಒಂದಷ್ಟಲ್ಲ, ಇಡೀ ಜಗತ್ತಿಗೆ ಮಾದರಿಯಾಗುವಂತ ಕಾರ್ಯವನ್ನು ಮಾಡಿದರು. ಕೇವಲ ಉಜ್ಜಯಿನಿ ಪೀಠದ ಕುರಿತಾದ ಚಿಂತನೆ ಅವರದಾಗಿರ್ಲಿಲ್ಲ. ಸರ್ವಮುಖಿ ಚಿಂತನೆ, ಬಹುಮುಖಿ ಚಿಂತನೆ ಎಲ್ಲವೂ ಕೂಡ ತನ್ನದು, ಎಲ್ಲವೂ ಕೂಡ ತಮ್ಮದು ಅನ್ನುವಂಥ ಭಾವದೊಳಗ ಉಳಿದ ಪೀಠಗಳಿಗೆ ಕೂಡ ಜೀವವನ್ನ, ಆತ್ಮವನ್ನ, ಆ ಆತ್ಮಬಲದ ಶಕ್ತಿಯನ್ನ ತುಂಬಿದಂಥವ್ರು ಯಾರು ಅಂದ್ರೆ ಮಹಾತಪಸ್ವಿ ಲಿಂಗೈಕ್ಯ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರು ಅನ್ನುವಂಥದ್ದನ್ನ ಯಾವ ಕಾಲಕ್ಕೂ ಕೂಡ ಮರೆಯೋದಕ್ಕಾಗೋದಿಲ್ಲ. ಬಹುಶಃ ಉಜ್ಜಯಿನಿಯ ಜನ ಎಷ್ಟು ಮರಳು ಸಿದ್ಧನನ್ನ ಪ್ರೀತಿ ಮಾಡ್ತಾರೆ, ಅಷ್ಟೇ ಸಿದ್ಧಲಿಂಗ ಜಗದ್ಗುರುಗಳವ್ರನ್ನ ಕೂಡ ಪ್ರೀತಿ ಮಾಡ್ತಾರೆ ಅನ್ನುವಂಥದ್ದನ್ನ ನಾವು ನೆನಪಿಸ್ಬೇಕು. ಯಾಕೆ ಅಂತ ಕೇಳಿದ್ರೆ ಸಿದ್ಧಲಿಂಗ ಜಗದ್ಗುರುಗಳವ್ರ ಬಗ್ಗೆ ಅಷ್ಟೇ ಅಪಾರವಾದ ಅಭಿಮಾನ ಶ್ರದ್ಧೆಗಳನ್ನ ಇಟ್ಕೊಂಡು ಬಂದಿರತಕ್ಕಂಥ ಜನರನ್ನ ನಾವಿಲ್ಲಿ ನೋಡ್ತೀವಿ. ಯಾಕೆ ಈ ಮಾತನ್ನು ಹೇಳಿದ್ವಿ ಅಂತ ಕೇಳಿದ್ರೆ, ಉಜ್ಜಯಿನಿ ಪೀಠದ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರು ಬುಕ್ಕಾಂಬದಿಯೊಳಗೆ ರಂಭಾಪುರಿ ಪೀಠದ ವಿಪತ್ತನ್ನ ಪರಿಹಾರ ಮಾಡುವುದಕ್ಕಾಗಿ ಅಲ್ಲಿ ಅನುಷ್ಠಾನ ಮಾಡಿದ ನೆನಪಿಗಾಗಿ ಇವತ್ತಿಗೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ನೂರು ವರ್ಷಗಳು ತುಂಬುತ್ತಾ.